ವೀಕ್ಷಕರ ನಮಸ್ಕಾರ. ನಾನು ಇವತ್ತು ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆಗೆ ವ್ಯಾಪ್ತಿಗೆ ಸೇರಿರುವಂತಹ ಚಂದಾಪುರದಲ್ಲಿದ್ದೀವಿ. ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಚಂದಾಪುರ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ. ನೋಡಿ ವೀಕ್ಷಕರೇ, ಇವತ್ತು ನಾವು ಆನೇಕಲ್ ತಾಲೂಕಿನ ಚಂದಾಪುರ ಎಂಬ ಗ್ರಾಮದಲ್ಲಿ ಪುರಸಭೆಗೆ ವ್ಯಾಪ್ತಿಗೆ ಸೇರುತ್ತೆ. ಇದು ಸರ್ಕಾರಿ ಆಸ್ಪತ್ರೆ ನೋಡ್ತಾ ಇರ್ಬೋದು. ಪುರಸಭೆಯ ಅಧಿಕಾರಿಗಳ ಬೇಜವಾಬ್ದಾರಿತನ ನನಗೆ ಗೊತ್ತಿಲ್ಲ. ಇಲ್ಲಿ ಇಷ್ಟೆಲ್ಲ ಇಲ್ಲಿ ನೋಡ್ತಾ ಇರ್ಬೋದು ಸ್ವಚ್ಛತೆ ಯಾವ ಮಟ್ಟಕ್ಕಿದೆ. ಒಂದು ಆಸ್ಪತ್ರೆಯ ಮುಂಭಾಗದಲ್ಲಿ ಈ ರೀತಿ ಗಲೀಜುಗಳನ್ನ ಹಾಕೊಂಡು ಈ ರೀತಿ ನಡೆಯೋದು ಯಾವ ರೀತಿ ಸರಿ? ಓಕೆನಾ? ಹಾಗೆ ನಮ್ಮ ಚಂದಾಪುರದ ಪುರಸಭೆಯ ಅಧಿಕಾರಿಗಳ ಬೇಜವಾಬ್ದಾರಿತನ ನೋಡ್ರಿ. ಇದು ಸರ್ಕಾರಿ ಆಸ್ಪತ್ರೆ ನೋಡ್ತಾ ಇರ್ಬೋದು. ಉಚಿತ ಸೇವೆ 108 ಆಂಬುಲೆನ್ಸ್ ಸಹ ಇದೆ. ಇದು ಸರ್ಕಾರಿ ಆಸ್ಪತ್ರೆ. ಈ ಸರ್ಕಾರಿ ಆಸ್ಪತ್ರೆಯ ಪಕ್ಕದಲ್ಲಿ ಈ ರೀತಿ ಕಸಗಳನ್ನ ಹಾಕೊಂಡು ಈ ರೀತಿ ಕೊಳವೆಗಳ ಮಾಡಿಕೊಂಡು ಎಷ್ಟು ಗಲೀಜಿಂದ ನಡ್ಕೊಳ್ತಾರಂದ್ರೆ, ಇದು ನಮ್ಮ ಚಂದಾಪುರ ಪುರಸಭೆಯ ಏನು ನಡ್ಕೊಳ್ಳುವಂತಹ ರೀತಿಗಳು ನೋಡಿ. ಮುಖ್ಯ ಅಧಿಕಾರಿಗಳ ವರ್ತನೆಗಳೇ ಆಗಿದೆ ಅಂದ್ರೆ ಎಷ್ಟು ಮಟ್ಟಕ್ಕೆ ನೋಡಿ, ಜನ ಮೂಗು ಮುಳ್ಳು ಮುಚ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಎಷ್ಟು ಮಟ್ಟಕ್ಕೆ ಕೆಟ್ಟದಾಗಿ ವಾಸನೆಗಳು ಬರ್ಬೋದು. ಹಾಗೆ ನೋಡ್ತಾ ಇರ್ಬೋದು ಎಷ್ಟು ಮಟ್ಟಕ್ಕೆ ಒಣ ತ್ಯಾಜ್ಯ, ಹಸಿ ತ್ಯಾಜ್ಯಗಳ ಕಸಗಳನ್ನ ಹಾಕೊಂಡು ನೋಡಿ ಆ ಲಾರಿಯಲ್ಲಿ ಆ ರೀತಿ ನೀರು ಎಷ್ಟು ಮಟ್ಟಕ್ಕಿದೆ. ಆದ್ರೆ ಇಲ್ಲಿ ಸರ್ಕಾರಿ ಆಸ್ಪತ್ರೆ ಇದೆ. ಚಂದಾಪುರ ಪುರಸಭೆಯ ಅಧಿಕಾರಿಗಳ ಬೇಜವಾಬ್ದಾರಿತನ ಏನೋ ಗೊತ್ತಿಲ್ಲ. ಆದ್ರೆ ಇವರ ಮಕ್ಕಳು ಏನೋ ಲಂಚ ಇಲ್ಲ ಅಂದ್ರೆ ಇವ್ರಿಗೆ ಒಂದು ಕೆಲಸಗಳನ್ನ ಆಗೋದಿಲ್ಲ ಸರ್ಕಾರಿ ಕಚೇರಿಗಳಲ್ಲಿ. ಆದ್ರೆ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಆಸ್ಪತ್ರೆ ಇದೆ. ಆಸ್ಪತ್ರೆಯ ಪಕ್ಕದಲ್ಲೇ ಈ ರೀತಿ ಎಷ್ಟು ಮಟ್ಟಕ್ಕೆ ಕಸಗಳನ್ನ ಹಾಕೊಂಡು ಕೊಳವೆಗಳನ್ನ ಎಬ್ಬರಿಸ್ಕೊಂಡು ಸಾರ್ವಜನಿಕರಿಗೆ ಓಡಾಡೋದಕ್ಕೆಲ್ಲ ಎಷ್ಟೆಲ್ಲ ಸಮಸ್ಯೆಗಳು ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂತ ಚಂದಾಪುರದ ಏನು ಪುರಸಭೆಯ ಅಧಿಕಾರಿಗಳ ಬೇಜವಾಬ್ದಾರಿತನ ಇರ್ಬೋದು. ಹಾಗೆ ಏನು ಸರ್ಕಾರಿ ಏನು ಆಸ್ಪತ್ರೆ ಇದು, ಎಷ್ಟೆಲ್ಲ ರೋಗಿಗಳು ಬರ್ತಾರೆ, ಎಲ್ಲ ಗುಣಮುಖ ಆಗೋದಕ್ಕಂತ ಆಸ್ಪತ್ರೆಗೆ ಬರ್ತಾರೆ. ಆ ಆಸ್ಪತ್ರೆಯ ಮುಂಭಾಗದಲ್ಲಿ ಇರುವಂತಹ ಈ ಕಾಂಪೌಂಡ್ ನೋಡಿ, ಇದು ರಸ್ತೆ. ಇದು ರಸ್ತೆ ಅಂದ್ರೆ ಇಲ್ಲಿ ನಮ್ಮ ಚಂದಾಪುರ ಸರ್ಕಲ್ ಇಂದ ಹೀಲಲ್ಗೆ ಹೋಗುವಂತಹ ಮಾರ್ಗ ಇದು. ಈ ಮಾರ್ಗದ ಏನು ಚಂದಾಪುರ ನೋಡಿ, ಆ ಫ್ಲೇವರ್ ಅಲ್ಲಿ ಫ್ಲೇವರ್ ಇದೆ, ಚಂದಾಪುರ ಸರ್ಕಲ್ ಅದು. ಇಲ್ಲಿ ಪುರಸಭೆಯ ಕಾರ್ಯಾಲಯ ಇದೆ. ಕಾರ್ಯಾಲಯ ಪಕ್ಕದಲ್ಲಿ ಒಂದು 100 ಮೀಟರ್ ಸಮೀಪದಲ್ಲಿ ಇದು ನಮ್ಮ ಸರ್ಕಾರಿ ಆಸ್ಪತ್ರೆ ಇದೆ.
ಈ ಆಸ್ಪತ್ರೆಯ ಒಂದು ವ್ಯವಸ್ಥೆ ಹೇಗಿದೆಯಪ್ಪ ಅಂದರೆ ನೋಡಿ, ಎಷ್ಟು ಮಟ್ಟಕ್ಕೆ ಗಲೀಜುಗಳನ್ನು ಮಾಡಿಕೊಂಡು ಆಸ್ಪತ್ರೆಗಳ ಮುಂಭಾಗದಲ್ಲಿ ಈ ರೀತಿ ಅಧಿಕಾರಿಗಳಿಗೆ ನಾಚಿಕೆಗೇಡಾಗಬೇಕು. ಸರ್ಕಾರಕ್ಕೆ ಏನು ಕಣ್ಮುಚ್ಚಿ ಕುಳಿತಿದೆಯಾ? ಆಸ್ಪತ್ರೆಯ ಮುಂಭಾಗದಲ್ಲಿ ಈ ರೀತಿ ಗಲೀಜುಗಳನ್ನು ಮಾಡಿಕೊಂಡು ಎಷ್ಟೆಲ್ಲ ಸಾರ್ವಜನಿಕರು ಬಂದು, ರೋಗಿಗಳು ಬಂದು ಗುಣಮುಖರಾಗಿ ಹೋಗ್ತಾ ಇರುವಂತಹ ಸಹನೂ ಘಟನೆ ಇದೆ. ನೋಡಿ, ಇದು ಏನು ಆಸ್ಪತ್ರೆಯ ಮುಂಭಾಗದಲ್ಲಿ ನೋಡ್ತಾ ಇರ್ಬೋದು ಪಬ್ಲಿಕ್ ಯಾವ ಮಟ್ಟದಲ್ಲಿದೆ. ರೋಗಿಗಳು ಬಂದು, ಮಕ್ಕಳು ಚಿಕ್ಕವರಿಂದ ದೊಡ್ಡವರ ತನಕ ಬಂದು ನೋಡಿ, ಅವರು ಹೊರಗಡೆ ಬಂದು ಅಲ್ಲಿ ನಿಂತಿದ್ದಾರೆ, ಗೇಟಿಂದ ಇನ್ನ ಒಳಗಡೆ ಇದ್ದಾರೆ ಅವರು. ಪಾಪ ಆ ಮಹಿಳೆಯರು ನೋಡಿ, ಇಬ್ಬರು ಮಹಿಳೆಯರು ಮಕ್ಕಳನ್ನ ಹಿಡ್ಕೊಂಡು ಮೂಗುಗಳನ್ನ ಮುಚ್ಕೊಂಡು ಕುಳಿತುವಂತಹ ಸಂಭವ ಬಂದಿದೆ. ಆದರೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಲ್ವಾ? ಇಲ್ಲಿ ನೋಡ್ಬೇಕು, ಈ ರೀತಿ ಎಲ್ಲ ಕಾಂಪೌಂಡ್ಗೆ ಹಾನಕ್ಕೆ ಯಾವ ಮಟ್ಟದಲ್ಲಿ ನಡ್ಕೊಳ್ತಾ ಇದ್ದಾರೆ. ನಾಚಿಕೆಗೇಡ ಆಗ್ಬೇಕು ಇವರಿಗೆ. ಏನ್ರಿ ಸ್ವಾಮಿ, ಚಂದಾಪುರ ಮುಖ್ಯ ಕಾರ್ಯಾಲಯ ಅಧಿಕಾರಿಗಳೇ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿಲ್ವಾ? ನೋಡಿ, ಕಸಗಳನ್ನ ಗಾಡಿಗಳನ್ನ ಇಲ್ಲಿ ತಂದು ಹಾಕೊಂಡು ಈ ರೀತಿ ಗಲೀಜುಗಳನ್ನ ಮಾಡಿಕೊಂಡು ಓಡಾಡುವಂತಹ ಸಾರ್ವಜನಿಕರುಗಳಿಗೆಲ್ಲ ಇಷ್ಟೆಲ್ಲ ಸಮಸ್ಯೆಗಳನ್ನ ಮಾಡ್ತಿದ್ದೀರಲ್ಲ, ನಾಚಿಕೆ ಆಗೋದಿಲ್ವಾ ನಿಮ್ಗಳಿಗೆ? ಈ ಕಡೆ ಸರ್ಕಾರಿ ಆಸ್ಪತ್ರೆ ಸಹ ಇದೆ. ಆಸ್ಪತ್ರೆಯ ಪಕ್ಕದಲ್ಲಿ ಈ ರೀತಿ ಕಸಗಳನ್ನ ಹಾಕೊಂಡು ಟಂಪು ಮಾಡಿಕೊಂಡು ಈ ರೀತಿ ಮಾಡೋದಕ್ಕೆ ನಿಮಗೆ ನಾಚಿಕೆ ಆಗೋದಿಲ್ವಾ? ಮಾತೆತ್ತಿದ್ರೆ ಈ ಬಿಜೆಪಿಯವರು, ಕಾಂಗ್ರೆಸ್ ಅವರು, JDSಗಳವರು ಕಚ್ಚಾಡ್ತಾ ಬಿರ್ತಿದ್ರಲ್ಲ, ಸಾರ್ವಜನಿಕರುಗಳಿಗೆಲ್ಲ ಎಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇದೆ ನೋಡಿದ್ದೀರಾ ನಿಮಗೆ? ಯಾವಾಗ ಈ JCB ಅನ್ನುವಂತಹ ಭ್ರಷ್ಟ ರಾಜಕಾರಣಿಗಳ ವ್ಯವಸ್ಥೆಗಳು ಬದಲಾಗ್ತಾವೋ ಅಂದು ನಮ್ಮ ರಾಜ್ಯನೂ ಅಷ್ಟೇ, ಈ ನಮ್ಮ ದೇಶನೂ ಅಷ್ಟೇ ಒಳ್ಳೆ ಉತ್ತಮವಾಗಿ ಬೆಳೆಯುತ್ತೆ. ಆದರೆ ಇಂಥ ಭ್ರಷ್ಟ ಅಧಿಕಾರಿಗಳ, ಭ್ರಷ್ಟ ರಾಜಕಾರಣಿಗಳ ವ್ಯವಸ್ಥೆಗಳು ಯಾವಾಗ ತೊಲಗುತ್ತೋ ಆ ಅಂದವರೆಗೂ ಸಾಮಾನ್ಯ ಜನರಿಗೆ ಇದೇ ಪರದಾಟ. ನೋಡಿ, ನಾವು ಕಟ್ಟುವಂತಹ ತೆರಿಗೆ ಹಣ ಎಷ್ಟು ಮಟ್ಟಕ್ಕೆ ಪೋಲಾಗ್ತಾ ಇದೆ ಅನ್ನೋದಕ್ಕೆ ಇದೇ ಕಾರಣ. ಒಂದು ಸರ್ಕಾರಿ ಆಸ್ಪತ್ರೆಯ ಮುಂಭಾಗದಲ್ಲಿ ಒಂದು ಈ ರೀತಿ ಕಚಡಗಳನ್ನ, ಗಲೀಜುಗಳನ್ನ ಮಾಡ್ಕೊಂಡಿದ್ದಾರೆ ಅಂದ್ರೆ ನಮ್ಮ ಚಂದಾಪುರ ಪುರಸಭೆಯ ಕಾರ್ಯಾಲಯ ಅಧಿಕಾರಿಗಳ ನಿರ್ಲಕ್ಷ್ಯ ಅಂತ ಹೇಳಬಹುದು. ವೀಕ್ಷಕರೇ, ನೋಡ್ತಾ ಬರ್ಬೋದು.